ನಮಸ್ತೆ ಎಲ್ಲರಿಗೂ. ಬನ್ನಿ, ನಿಮ್ಮ ಪ್ರೇಮಿಯ ಪ್ರೇಮ ರಹಸ್ಯ ಏನಿದೆ ನೋಡೋಣ. It's a general reading. Take what resonate with you, leave the rest behind. Okay. So I have never respected anyone like respected you. I hate you. ಅವರು ನಿಮ್ಮನ್ನ ದ್ವೇಷಿಸಿದಷ್ಟು ಯಾರನ್ನೂ ದ್ವೇಷ ಮಾಡಿಲ್ವಂತೆ ಲೈಫಲ್ಲಿ. ಓಕೆ, ಸೊ ನೀವು ಹೇಳಿದ್ರ ದ್ವೇಷ ಮಾಡಲಿಕ್ಕೆ ಅದು ಅವ್ರ ಪ್ರಾಬ್ಲಮ್ಮು, ನೀವೇನು ಮಾಡೋದಕ್ಕಾಗೋದಿಲ್ಲ ಬಿಡಿ. ಸೊ ನಿಮ್ಮನ್ನ ಸೋಲ್ಮೇಟ್ ಆಗಿ ಅವರು ನೋಡ್ತಾರಂತೆ, ನಿಮ್ಮನ್ನ ಬಿಡೋದಕ್ಕೆ ಸಾಧ್ಯ ಇಲ್ವಂತೆ. ಸೊ ನಿಮ್ಮನ್ನ ಮದುವೆ ಆಗುವಂಥ ಉದ್ದೇಶ ಇದೆ ನನಗೆ, ನಾನು ನಿನ್ನನ್ನು ತುಂಬ ದುರುಪಯೋಗ ಪಡಿಸ್ಕೊಂಬಿಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ನನಗೆ ಬೇರೆ ರಿಲೇಷನ್ಶಿಪ್ ಕೂಡ ಇದೆ, ನಿನಗೆ ಗೊತ್ತಾ ಅದು ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೊಳ್ಳಿ, ಅವರಿಗೆ ಬೇರೆ ರಿಲೇಷನ್ಶಿಪ್ ಇದೆ. So I want to out of my life ಅಂತ ಇದೆ. ಸೊ ಇದೊಂದು ಮಿಶ್ರ ಭಾವನೆಗಳು ಇದೆ. ಸೊ ಕೆಲವ್ರಿಗೆ ಕೆಲವು ಅನ್ವಯಿಸ್ಬೋದು, ಕೆಲವ್ರಿಗೆ ಕೆಲವು ಅನ್ವಯಿಸ್ಲಿಲ್ಲ ಅಂದರೆ ಅದನ್ನು ಬಿಟ್ಟು ಹಾಕಿ. ಸೊ ಅವ್ರ ಜೀವನದಿಂದ ನೀವು ಹೊರಗೆ ಹೋಗ್ಬೇಕಂತೆ, ನಿಮಗೆ ಫೋನ್ ಮಾಡಬೇಕು ಅಥವಾ ಮೆಸೇಜ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಬಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಕೆಲವರಂತೂ ದೇವರಲ್ಲಿ ಪ್ರಾರ್ಥನೆ ಮೇಲೆ ಪ್ರಾರ್ಥನೆ ಮಾಡ್ತಿದ್ದಾರೆ, ನೀವು ಅವ್ರ ಜೀವನಕ್ಕೆ ಬೇಕು ಅಂತ. ಜೊತೆಗೆ ನಿಮಗೋಸ್ಕರ ಅವರು ಸಾರಿ ಫೀಲ್ ಮಾಡ್ತಾ ಇದ್ದಾರೆ. ಅವ್ರು ಸಾರಿ ಫೀಲ್ ಮಾಡುವಂಥ ಅಗತ್ಯ ನಿಮಗಿಲ್ಲ, ಯಾಕೆ ಅಂದರೆ ಅವರು ನಿಮ್ಮ ಜೀವನದಿಂದ out of. So I want to take revenge ಅಂತ ಅವರು ಹೇಳ್ತಾ ಇದ್ದಾರೆ. ಸೊ ನೀವು ರಿವೆಂಜ್ ಎಲ್ಲ ತೊಗೊಳಕ್ ಹೋಗಬೇಡಿ, ಅವ್ರು ತೊಗೊಂಡಿರುವಂಥ ರಿವೆಂಜನ್ನು ಅವರೇ ಅನುಭವಿಸೋಕ್ಕೆ ಟೈಮ್ ಇಲ್ಲ ಅವರಿಗೆ. ಸೊ ನೀವು ರಿವೆಂಜ್ ಕೊಟ್ಬಿಟ್ರೆ ಪಾಪ ಎಲ್ಲಿ ಹೋಗ್ತಾರೆ ಅಲ್ವಾ? ಸೊ ಹಾಗಾಗಿ ತಾಳ್ಮೆಯಿಂದ ಇರಿ. So I am dying to hear your voice ಅಂತ ಇದೆ. ನಿಮ್ಮ ಧ್ವನಿ ಕೇಳಲಿಕ್ಕೆ ಕಾಯ್ತಾ ಇದ್ದಾರಂತೆ. ಸೊ ನನಗೆ ಯಾರೋ ನನ್ನ ಅಭಿಮಾನಿ ದೇವತೆಗಳು, ನನ್ನ ಆರಾಧ್ಯ ದೇವತೆಗಳು ಹೇಳ್ದಂಗಿತ್ತು. So yes, day dream about you ಅಂತ ಇದೆ. ಸೊ ಹಗಲುಗನಸು ಕಾಣ್ತಾ ಇದ್ದಾರಂತೆ, ತುಂಬ ನಾಚಿಕೆ ಆಗ್ತಿದೆ ಅಂತೆ ನಿಮಗೆ ಮುಖ ತೋರಿಸ್ಲಿಕ್ಕೆ ಅವ್ರಿಗೆ. ಸೊ ನಾನು ನಿನ್ನನ್ನು ಮಿಸ್ ಮಾಡ್ತಾ ಇಲ್ಲ ಅಂತ ಅವರು ಕತೆ ಹೊಡಿತಾ ಇದ್ದಾರೆ, ತುಂಬ ಮಿಸ್ ಮಾಡ್ತಾ ಇದ್ದಾರೆ. ಸೊ ನಿನ್ನಿಂದನೇ ನನ್ನೆಲ್ಲ ಕನಸುಗಳು ಶುರು ಆಗ್ತಾ ಇರೋದು, ಆಗೋದು ಅಂತ ಹೇಳ್ತಿದ್ದಾರೆ. ಸೊ ಫ್ರೆಂಡ್ಸ್ ಜೊತೆ ನಿನ್ನ ಬಗ್ಗೆ ಕೇಳಿ ತಿಳ್ಕೊಂಡಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ನಾನು ನೀನು ಶತ್ರು ಅಂತ ಕೂಡ ಹೇಳ್ತಿದ್ದಾರೆ. ಜೊತೆಗೆ ಮಲ್ಗಕ್ ಮುಂಚೆ ನಿನ್ನನ್ನೇ ಯೋಚನೆ ಮಾಡಿ ಮಲಗ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನಿಮ್ಗೇನಾದ್ರೂ ನಿದ್ದೆ ಬರಲಿಲ್ಲ ಅಂದರೆ ಅದಕ್ಕೆ ಕಾರಣ ನಿಮ್ಮ ಶತ್ರುಗಳು. ಸೊ ಹುಷಾರಾಗಿ ಇರಿ. So why did you break my heart ಅಂತ ಕೇಳ್ತಾ ಇದ್ದಾರೆ. ಅವರೇ ನಿಮ್ಮ ಹಾರ್ಟನ್ನು ಬ್ರೇಕ್ ಮಾಡಿದ್ದಾರೆ, ಬಟ್ ನೀವು ಅವರ ಹಾರ್ಟನ್ನು ಬ್ರೇಕ್ ಮಾಡಿದ್ದೀರಾ ಅಂತ ಹೇಳ್ತಾ ಇದ್ದಾರೆ ಅಂತ ನನಗನ್ನಿಸ್ತಾ ಇದೆ. ಸೊ ನೀವು ಅಂದರೆ ತುಂಬ ಸೋಷಿಯಲ್ ಮೀಡಿಯಲ್ಲಿ ತುಂಬ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ. ಯೋಚನೆ ಮಾಡಿ ಮಾಡಿ ನಿಮ್ಮ ರೀಲ್ಸನ್ನ, ನಿಮ್ಮ ಫೋಟೋಸ್ನ, ನಿಮ್ಮ ಟೆಕ್ಸ್ಟನ್ನು ಎಲ್ಲ ಕಾಪಿ ಮಾಡಿ ಸೇವ್ ಮಾಡಿ ಇಟ್ಕೊಳ್ತಿದ್ದಾರೆ. ಕ್ರೇಜಿ ಕ್ರಶ್ ಇದೆಯಂತೆ ನಿಮಗೆ ಅವ್ರ ಮೇಲೆ. ಸೊ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರಂತೆ ನಿಮ್ಮನ್ನ ಅವ್ರ ಜೀವನಕ್ಕೆ ತೊಗೊಂಬರೋದಕ್ಕೆ. ತುಂಬ ಜಲಸ್ ಫೀಲ್ ಮಾಡ್ತಿದ್ದಾರಂತೆ ನಿಮ್ಮ ಜೊತೆ. ಬೇರೆಯವ್ರು ಇದ್ರೆ ಅವ್ರಿಗೆ ಇಷ್ಟ ಆಗೋದಿಲ್ವಂತೆ. I miss your smell ಅಂತ ಹೇಳ್ತಿದ್ದಾರೆ. ನಿಮ್ಮ ಸ್ಮೆಲ್ ಅವ್ರಿಗೆ ಇಷ್ಟ ಅಂತೆ. ಸೊ ತುಂಬ ಚೀಟ್ ಮಾಡ್ತಾ ಇದ್ದೀರಾ ಅಂತ ಅವ್ರಿಗೆ ಅನ್ಸುತ್ತಂತೆ. ಜೊತೆಗೆ ಗಾಸಿಪ್ ಕೂಡ ಮಾಡ್ತಿದಾರಂತೆ ನಿಮ್ಮ ಬಗ್ಗೆ. ಅವ್ರಿಗೆ ಅನ್ಸೋದು ನೀವು ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದಾರೆ. ಸೊ ತುಂಬ ಹೊಗಳ್ತೀನಿ ನಾನು ನಿನ್ನ ಬೆನ್ನ ಹಿಂದೆ ಅಂತ ಹೇಳ್ತಿದ್ದಾರೆ. I am falling out of love with you ಅಂತೆ. I miss you terribly ಅಂತ ಕೂಡ ಇದೆ. ಒಂದು ಫೈನಲ್ ಮೆಸೇಜ್ ತಗೊಳ್ಳೋಣ, ಯಾಕೆಂದರೆ ಮೆಸೇಜ್ ಸ್ಟಾಪ್ ಆಯಿತು. I miss you terribly ಅಂತ ಕೂಡ ಇದೆ. ಜೊತೆಗೆ I cherish our memories ಅಂತೆ. I try to copy you, I am in not love with you, I am a player ಅನ್ನುವಂಥದ್ದು ಕೂಡ ಇದೆ. ಸೊ ಇದಿಷ್ಟು ನಿಮ್ಮ ಪ್ರೇಮಿಗಳು ನಿಮಗೆ ಹೇಳಿದಂಥ ಸಂದೇಶ. ಸೊ ನಾನು ಇವಾಗ ನಿಮಗೋಸ್ಕರ ಒಂದಷ್ಟು ಲೆಟರ್ಸ್ನ ತೆಗಿತೀನಿ. ಸೊ ನಿಮ್ಮ ಪ್ರೇಮಿ ಅಥವಾ ನಿಮ್ಮ ಎನಿಮಿ ಯಾರಿರಬಹುದು ಅಂತ ತಿಳ್ಕೊಳ್ಳಿ. ಓಕೆ, ಬರ್ತಾನೆ ಇಲ್ಲ ಇದು. ಬನ್ನಿ, ಇದು ತುಂಬ ಚೆನ್ನಾಗಿ ಅನ್ನಿಸ್ತು. ಸೊ ನಮ್ಮ ಊರ ಜಾತ್ರೆ. ಬನ್ನಿ ಲೆಟರ್ಸ್ ನೋಡೋಣ ಸ್ವಲ್ಪ. Okay, M, I think M ಅಂತ ಅಂದ್ಕೊಂಡಿದ್ದೀನಿ ಇದನ್ನು. ಯು ವಿ ಕಾಣಿಸ್ತಿದೆ ಅಂದ್ಕೊಂಡಿದ್ದೀನಿ. ಕೆ, ಓ Vaagdevi Kannada ಅಂತ ಅನ್ನಿಸ್ತಾ ಇದೆ. A, okay, H U D O B, okay, L. ಇದನ್ನು ನಾನು ಅಂಟಿಸೋಷ್ಟರಲ್ಲಿ ನಿಮಗೆ ಬೋರ್ ಆಗಿಬಿಡ್ಬಹುದು. ಸೊ ಬ್ಯಾಂಗ್ಳೂರ್, ಓಕೆ, ಬ್ಯಾಂಗ್ಳೂರ್ ಬೆಳಗಾವಿ ಅಂತ ಕೂಡ ಕೇಳಿಸ್ತಾ ಇದೆ. ಬೆಂಗಳೂರಲ್ಲಿ ಇರ್ಬೋದು, ಬೆಳಗಾವಿಲಿ ಇರ್ಬೋದು. ಸೊ ಹೋಮ್ ಅಂದರೆ ಅವ್ರಿಗೆ ಹೋಮ್ ಸಿಕ್ ಇರಬಹುದು. ಸೊ ಕೆ ಕೆ ಎರಡು ಸತಿ ಇದೆ. ಓಕೆ, ಸೊ NX Netflix ಜಾಸ್ತಿ ನೋಡ್ತಾರೆ ಅಂತ ಅನಿಸುತ್ತೆ. ನನಗಂತೂ ಅದನ್ನು ನೋಡಿದ್ರೆ ಆಗೋದಿಲ್ಲ. ನ್ಯೂ ಇಯರ್ ಕೂಡ ಇರಬಹುದು, ಕೀ ಇಂಪಾರ್ಟೆಂಟ್ ಇರಬಹುದು. ಸೊ ಲೆಟರ್ಸ್ ಕಾಣಿಸ್ತಾ ಇದೆ ಅಂತ ಅನ್ಕೊಳ್ತಿದ್ದೀನಿ. MUVKAGL LG product ಏನೋ ಖರೀದಿ ಮಾಡ್ತೀರಾ ಅನ್ನುವಂಥದ್ದು ಇದೆ. ನಿಮ್ಮ ಬಯೋಡೇಟಾ ಎಲ್ಲೋ ಲೀಕ್ ಆಗ್ತಾ ಇದೆ, ಅದ್ರ ಕಡೆ ಕೂಡ ಗಮನ ಕೊಡಿ ಅಂತ. ಜೊತೆಗೆ ನಿಮ್ಮ HM ಅಥವಾ HR ನಿಮಗೆ ಪ್ರಪೋಸ್ ಮಾಡಬಹುದು. ಸೊ ನಿಮ್ಮ ಎಕ್ಸ್ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಎಕ್ಸ್ ಎನರ್ಜಿನೇ ಇಲ್ಲಿ ಜಾಸ್ತಿ ಇರೋದು. ಜೊತೆಗೆ ಯುನಿಸೆಕ್ಸ್ ಪಾರ್ಲರಲ್ಲಿ ಸಮಥಿಂಗ್ ನ್ಯೂಸ್ ಆಗಿ ಅದು ದೊಡ್ಡ ಸುದ್ದಿ ಆಗ್ಬೋದು. Be careful, okay? ಯಾರೋ ಬೈಕೊಳ್ತಾ ಇದ್ದೀರಾ, ಒಳ್ಳೇದಾಗ್ಲಿ ನಿಮಗೆ, ನನ್ನನ್ನು ಬೈಯಕ್ಕೆ ಹೋಗ್ಬೇಡಿ. ಮಹಾರಾಷ್ಟ್ರ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಹೈವೇ ರೋಡ್ ಕೂಡ ತುಂಬ ಇಂಪಾರ್ಟೆಂಟ್ ಅಂತ ಅನ್ನಿಸ್ತಾ ಇದೆ. ಸೊ ಹುಷಾರಾಗಿರಿ ಅಂತ ಹೇಳ್ತಾ, ಜೊತೆಗೆ ವ್ಲಾಗರ್ ಕೂಡ ಏನು ಬರ್ತಾ ಇದೆ. ಜೊತೆಗೆ ಹಳ್ಳಿ ಮನೆ ಅಂತ ಕೂಡ ಕೇಳಿಸ್ತಾ ಇದೆ. Take care.